ಕಾರ್ಜುವಳ್ಳಿ ಶ್ರೀಮಠ ಇಲ್ಲಿಯವರೆಗೆ ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ನೂರಾರು ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ಭಕ್ತಾದಿಗಳ ಹಾಗೂ ನಾಗರಿಕರ ಮನಗೆದ್ದಿದೆ ಅಂತ ಕಾರ್ಜುವಳ್ಳಿ ಹಿರೇಮಠ ಪೀಠಾಧ್ಯಕ್ಷ ಶ ಬ್ರ ಶ್ರೀ ಸದಾಶಿವಾಚಾರ್ಯ ಮಹಾಸ್ವಾಮಿಗಳು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಆಲೂರು ತಾಲೂಕು ಪಾಳ್ಯ ಹೋಬಳಿ ಕಾರ್ಜುವಳ್ಳಿ ಗ್ರಾಮದಲ್ಲಿರುವ ಕಾರ್ಜುವಳ್ಳಿ ಹಿರೇಮಠದಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ್ರು. ಈ ಹಿಂದೆ ಇದ್ದ ಸ್ವಾಮಿಗಳ ಸ್ಮರಣಾರ್ಥ ದೇವಾಲಯ ನಿರ್ಮಾಣ ಮಾಡಿ ಲೋಕಾರ್ಪಣೆ ಮಾಡುವ ಗುರಿಯನ್ನ ಹೊಂದಲಾಗಿದೆ. ನಾನು ಸ್ವಾಮೀಜಿಯಾಗಿ ನೇಮಕವಾಗಿ ನಾಲ್ಕು ವರ್ಷ ಕಳೆದಿದ್ದು, ಐದನೇ ವರ್ಷವನ್ನ ತುಂಬಾ ವಿಶೇಷ ಕಾರ್ಯಕ್ರಮಗಳೊಂದಿಗೆ ಆಯೋಜನೆ ಮಾಡಲಾಗುವುದು. ಐದರ ಐಸಿರಿ ವರ್ಧಂತ್ಯೋತ್ಸವ ಹೆಸರಿನ ಲೋಗೋ ಬಿಡುಗಡೆ ಮಾಡಿದ್ರು. ಮಠಗಳು ಕೇವಲ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾತ್ರ ನಡೆಸುತ್ತವೆ ಎಂಬುದು ಬಹುತೇಕ ಜನರ ಮನಸ್ಸಿನಲ್ಲಿರುತ್ತೆ. ಆದರೆ ಶ್ರೀಮಠದ ಕಡೆಯಿಂದ ಸಾಮಾಜಿಕ ಕಾರ್ಯಗಳಾದ ಕ್ಷಯ ರೋಗದಿಂದ ಬಾಧುತ್ತಿರುವ ಒಬ್ಬ ವ್ಯಕ್ತಿಗೆ ಒಂದು ವರ್ಷಕ್ಕೆ ಬೇಕಾಗುವ ಪೌಷ್ಟಿಕ ಆಹಾರದ ಕಿಟ್ ನೀಡಲಾಗಿದೆ. ತಾಲೂಕಿನ ಎರಡು ಬಡ ವಿದ್ಯಾರ್ಥಿಗಳಿಗೆ ವರ್ಷಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿಗಳಂತೆ ನೀಡಲಾಗಿದೆ. ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದವರಿಗೆ ಬಹುಮಾನ ಹಾಗೂ ಸನ್ಮಾನಿಸಿ ಪ್ರೋತ್ಸಾಹಿಸಲಾಗಿದೆ ಅಂತ ವಿವರಿಸಿದರು.
ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ನಿತ್ಯ ನೂತನ ಕಾರ್ಯಕ್ರಮಗಳನ್ನು ರಚನಾತ್ಮಕವಾಗಿ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಈಗಾಗಲೇ ಹಲವಾರು ಭಕ್ತರಿಗೆ, ಮಾಧ್ಯಮ ಪ್ರತಿನಿಧಿಗಳಿಗೆ ಎಲ್ರಿಗೂ ಕೂಡ ಗೊತ್ತಿರತಕ್ಕಂಥ ವಿಚಾರ. ಅದರಲ್ಲೂ ಕೂಡ ಐದನೇ ವರ್ಷ ಅಂತ ಬಂದಾಗ ವಿಶೇಷವಾಗಿ ಕಾರ್ಯಕ್ರಮಗಳನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗಾಗಲೇ ನಾವು ಶ್ರೀ ಶ್ರೀಮಠದ ಹಳೆದ ಕಳೆದ ಕಾರ್ಯಕ್ರಮಗಳನ್ನು ತೆಗೆದುಕೊಂಡ್ರೆ ಸಾಮಾಜಿಕವಾಗಿ ಏನು ಟಿ ಬಿ ಕಾಯಿಲೆ ಇರ್ತದೆ, ಅವ್ರನ್ನ ಒಬ್ಬ ವ್ಯಕ್ತಿಯನ್ನು ದತ್ತು ತೆಗೆದುಕೊಂಡು ಅವರಿಗೆ ಪರಿಪೂರ್ಣ ಆಹಾರ ಸಾಮಗ್ರಿಗಳನ್ನು ನೀಡ್ತಾ ಇರ್ತಕ್ಕ ನೀಡಿ ನೀಡಿರ್ತಕ್ಕಂಥದ್ದು ಕೂಡ ಶ್ರೀಮಠದ ಸಾಮಾಜಿಕ ಕಾರ್ಯವನ್ನಾಗಿ, ಅದೇ ರೀತಿಯಲ್ಲಿ ವರ್ಷಕ್ಕೆ ಒಬ್ಬ ಬಡ ವಿದ್ಯಾರ್ಥಿಗೆ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ವಿದ್ಯಾರ್ಥಿ ವೇತನವನ್ನು ನೀಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಶ್ರೀಮಠ. ಅದರ ಜೊತೆಗೆ ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಿರ್ತಕ್ಕಂತಹ ತಾಲೂಕಿನ ಇಬ್ಬರು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಕೂಡ ಶ್ರೀಮಠ ಶೈಕ್ಷಣಿಕವಾಗಿ ತನ್ನದೇ ಆಗಿರ್ತಕ್ಕಂಥ ಸೇವೆಯನ್ನು ಸಣ್ಣ ಪುಟ್ಟದಾಗಿ ಹೆಜ್ಜೆಯನ್ನು ಇಟ್ಕೊಂಡು ಬರ್ತಾ ಇದೆ. ಅದೇ ರೀತಿಯಲ್ಲಿ ನಾವು ಪುಸ್ತಕಗಳನ್ನು ಶ್ರೀ ವನದುರ್ಗಾ ಪರಮೇಶ್ವರಿ ಶಿವಾದ್ವೈತ ವಾಂಗ್ಮಯ ಪ್ರಕಾಶನ ಎಂಬ ಪ್ರಕಾಶನವನ್ನು ಪ್ರಾರಂಭವನ್ನು ಮಾಡಿ ಅದನ್ನು ಸ್ಥಾಪನೆಯನ್ನು ಮಾಡಿ ಆ ಪ್ರಕಾಶನದ ಮೂಲಕವಾಗಿ ಹಲವಾರು ಪುಸ್ತಕಗಳನ್ನು ಈಗಾಗಲೇ ಬಿಡುಗಡೆ ಮಾಡತಕ್ಕಂಥ ಯೋಚನೆಯಲ್ಲಿದ್ದು, ಅದರಲ್ಲಿ ಎರಡು ಪುಸ್ತಕಗಳನ್ನು ಈಗಾಗಲೇ ಹೊರಗಡೆ ತಂದಿರತಕ್ಕಂಥದ್ದು ಕೂಡ ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಅದಾದ ನಂತರದಲ್ಲಿ ಸಾಮಾಜಿಕವಾಗಿ ಧಾರ್ಮಿಕ ಧರ್ಮವನ್ನು ಬಲಗೊಳಿಸಬೇಕು ಅನ್ನತಕ್ಕಂಥ ದಿಸೆಯಲ್ಲಿ ವರ್ಷಕ್ಕೆ ವಾರ್ಷಿಕವಾಗಿ ಐದು ದಿನಗಳ ಕಾರ್ಯಕ್ರಮವನ್ನು ರಚನಾತ್ಮಕವಾಗಿ ಮಾಡಿಕೊಂಡು ಬರ್ತಾ ಇರ್ತಕ್ಕಂಥದ್ದು ಕೂಡ ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಅದೇ ದಿಸೆಯಲ್ಲಿ ಧರ್ಮದ ಪ್ರಜ್ಞೆ ಮೂಡಬೇಕು, ಮಕ್ಕಳಲ್ಲಿ ಜಾಗೃತಿ ಆಗಬೇಕು, ಅದೇ ರೀತಿಯಲ್ಲಿ ಈಗಿನ ಯುವ ಭಾ ಜನಾಂಗದಲ್ಲಿ ಧರ್ಮದ ಭಾವನೆ ಜಾಗೃತಿ ಆಗಬೇಕು ಅಂತಕ್ಕಂಥ ದಿಸೆಯಲ್ಲಿ ಮನೆ ಮನೆಗೆ ರೇಣುಕ, ಮನೆ ಮನೆಗೆ ರೇಣುಕ ಎಂಬತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಸಾಮಾಜಿಕ ವ್ಯವಸ್ಥೆಯಲ್ಲಿ ಈಗಾಗಲೇ ಆಸ್ತಿ, ಹಣ, ಇನ್ನೊಂದು ಮತ್ತೊಂದು ವ್ಯವಸ್ಥೆಯಲ್ಲಿ ಹೆಣ್ಣು ಮಕ್ಕಳಿಗೆ ಬಾಗಿನ ತಪ್ತಾ ಇದೆ ಅಂತಕ್ಕಂಥದ್ದನ್ನು ಯೋಚನೆಯನ್ನು ಮಾಡಿ ಆ ಬಾಗಿನದ ನೀಡ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ನಾವೀಗಾಗಲೇ ನಾಲ್ಕು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದಾಗಿರ್ಬೋದು. ಇದರ ಜೊತೆಗೆ ಪಂಚಪೀಠದ ಜಗದ್ಗುರುಗಳವರನ್ನು ಶ್ರೀಮಠಕ್ಕೆ ಬರಮಾಡಿಕೊಂಡು ನಾಡಿನ ಖ್ಯಾತ ಸಾಹಿತಿಗಳನ್ನು, ವಿದ್ವಾಂಸರನ್ನು ಈ ಕ್ಷೇತ್ರಗಳಿಗೆ ಬರಮಾಡಿಕೊಂಡು ಅವರಿಂದ ಗುರುಗಳವರಿಂದ ಆಶೀರ್ವಾದವನ್ನಾಗಲಿ, ಜೊತೆಗೆ ವಿದ್ವಾಂಸರಿಂದ ಉಪದೇಶ ಉಪನ್ಯಾಸಗಳನ್ನಾಗಲಿ ಈ ಭಾಗದ ಜನತೆಗೆ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಕೂಡ ಶ್ರೀಮಠದ ತನ್ನದೇ ಆಗಿರ್ತಕ್ಕಂಥ ಕಾರ್ಯವೈಖರಿಯನ್ನು ನಿಮ್ಮ ಮುಂದೆ ಇಲ್ಲಿಗೆ ಪ್ರಸ್ತುತಪಡಿಸ್ತಾ.
ಈ ಸಂದರ್ಭದಲ್ಲಿ ಅಖಿಲ ಭಾರತ ವೀರಶೈವ ತಾಲೂಕು ಅಧ್ಯಕ್ಷ ಅಜಯ್ ಚಿಕ್ಕಕಣಗಾಲು, ಆಡಳಿತಾಧಿಕಾರಿ ಎಸ್ಎಸ್ ಶಿವಮೂರ್ತಿ, ತೀರ್ಥ ನಿಡನೂರು ಮುಂತಾದವರು ಉಪಸ್ಥಿತರಿದ್ದರು.